ಹೇಳ್ತೆ ಅಲ್ಲ ಮಾನೇ ಇವ್ರು ಬಂದಿದ್ರು ಯಾ ಸುಜೇವಾಲಾ ಅವರು ಬಂದಿದ್ರು ಸುಜ ಸುರ್ಜೇವಾಲಾ ಅಲ್ಲ ವೇಣುಗೋಪಾಲ್ ಅವ್ರು ಬಂದಿದ್ರು ವೇಣುಗೋಪಾಲ್ ಏನಂದರು ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ ಆ ಥರ ಏನಿಲ್ಲ ಸಿದ್ದರಾಮಯ್ಯ ಮುಖ್ಯ ಮುಖ್ಯಮಂತ್ರಿಯಾಗಿ ಅಂದರು ದಸರಾ ಟೈಮಲ್ಲಿ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಡರು ದಸರಾ ಟೈಮಲ್ಲಿ ಮೈಸೂರಲ್ಲಿ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಕ್ಕೆ ಏನಂತ ನಾನು ಈ ಐದು ವರ್ಷ ಪೂರ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದರು ಡಿ ಕೆ ಶಿವಕುಮಾರ್ ಅವ್ರು ಏನಂದರು ಅಧ್ಯಕ್ಷರು ಏನಂದರು ಸಿದ್ದರಾಮಯ್ಯ ಹೇಳ್ತಾರೆ ನಿಜ ಅವರೇ ಈ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವರು ಹೇಳಿದ್ದಾರೆ ಮೊನ್ನೆ ನಿಮಿಷ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ಕೆ ಹೇಳಿ ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ ಮೂರು ದಿನ ಆಯ್ತು ಮೂರು ದಿನ ನಾಲ್ಕು ದಿನ ಆಗಿದೆ ನಮ್ಮ ಎಕ್ಸ್ ಎಂ ಪಿ ಡಿ ಕೆ ಸುರೇಶ್ ಅವರು ಏನಂದರು ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿಯ ಮುದ ಮುಖ್ಯಮಂತ್ರಿ ಆಗಿರ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಗೂ ಅವ್ರ ನೃತ್ಯದಲ್ಲೇ ಎಲೆಕ್ಷನ್ ಹೋಗ್ತೀನಿ ಅಂತ ಹೇಳಿದ್ದಾರೆ ಸುರೇಶ ಸುರೇಶ್ ಅವರು ಮತ್ತೆ ಎಲ್ಲಿದೆ ಗೊಂದಲ ಆದ್ರೆ ಮತ್ತೆ ಜಿ ಕೆ ಶಿಕುಮಾರ್ ಅವರು ನಡೆ ನೋಡಿದಾರೆ ಅವರೆಲ್ಲ ಸಿ ಎಂ ಆಗ್ಲೇ ಅನ್ನೋದು ಪಟ್ಟಿ ಹಿಡ್ದಿದ್ದಾರೆ ಅಂತ ಅನ್ಸಲ್ಲ ಈಗ ಆ ಥರ ಏನೇನೂ ಇಲ್ಲ ಅವ್ರು ಅವತ್ತಿಂದ ದೇವ್ರು ಭಕ್ತರು ಅವರು ಅವ್ರ ಸಿದ್ಧ ಡಿ ಕೆ ಶಿಕುಮಾರ್ ಇವತ್ತಿಂದ ಅಲ್ಲ ಹಿಂದಿಂದಲೂ ಅವ್ರು ದೇವ್ರು ಭಕ್ತರು ಅವಾಗ ಅವಾಗ ದೇವಸ್ಥಾನ ಹೋಗ್ತಾನೆ ಇರ್ತಾರೆ ಅವರು ಕ್ರಾಂತಿ ವಿಚಾರ ಕ್ರಾಂತಿ ಇಲ್ವೇ ಇಲ್ಲ ರೀ ಅವರು ಸೃಷ್ಟಿ ಮಾಡ್ಕೊಂಡಿರೋದು ಬಿಜೆಪಿಯವರು ಸೃಷ್ಟಿ ಮಾಡ್ಕೊಂಡಿರೋದು ಯಾವ ಕ್ರಾಂತಿನೂ ಇಲ್ಲ ಮೊದಲೇ ಬಿಜೆಪಿ ಪಕ್ಷದಲ್ಲಿದೆ ಅಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು ಮುಂಚೆ ಎರಡು ಮೂರು ಗುಂಪಿದೆ ಈಗ ಐದು ಗುಂಪಾಗಿದೆ ಆಗಿದೆ ಅವ್ರದ್ದು ಏನೇಳಿ ಒಬ್ಬೊಬ್ರು ಮುಖಾನೇ ನೋಡಲ್ಲ ಅಂತೆ ಜನಗಳು ಮಾಧ್ಯಮದವ್ರು ಬಂದ್ರೆ ಸ್ವಲ್ಪ ಮಾತಾಡ್ಕೊಂತಾರೆ ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋ ಸಿದ್ಧ ಇಲ್ಲ ಅಶೋಕ್ ಅವರು ವಿಜೇಂದ್ರ ಮುಖ ನೋಡಕ್ಕೆ ತಯಾರಿಲ್ಲ ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಿಲ್ಲ ಒಂಥರ ಒಂದು ಕಡೆ ಯತ್ನಾಲ್ ಒಂದು ಕಡೆ ವಿಶನಾ ಇವರು ನಮ್ಮ ಶಿವಮೊಗ್ಗ ಈಶ್ವರಪ್ಪ ಅವರು ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆಗೊಂದ್ಲಾ ಸರಿ ಪಡಿಸ್ಕೊಳಕ್ ಹೇಳಿ ಅವ್ರಿಗೆ ನಮ್ಮ ಪಕ್ಷದ ವಿಚಾರ ಅವ್ರಿಗೆ ಅವರು ಯಾವ್ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಯಾರನ್ನ ಅಂತ ಗೊತ್ತು ಶಾಸಕರ ಸಂಖ್ಯಾಬಲನೆ ಮುಖ್ಯ ಆಗಿಲ್ಲ ಅಂತ ಹೇಳ್ತಕ್ಕಂಥ ಸರ್ ಅವರು ಈಗ ನೋಡ್ರಿ ನಾನು ಒಂದೇ ಹೇಳೋದು ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ನಾವು ಹೈಕಮಾಂಡ್ ಗೆರೆ ಹಾಕಿದ್ ನಾವು ಯಾರು ದಟ್ಟ ಸಂಪುಟ ಅದು ತೀರ್ಮಾನ ಯಾರು ಮಾಡ್ಬೇಕಾಗಿರೋದು ಈಗ ಹೈಕಮಾಂಡೆ ಈಗ ನಾನು ನಾನು ಈಗ ವಿಜಯನಗರಲ್ಲಿ ಅಂದೆ ಈಗ ನನ್ಗೆ ನೀವು ಡಿ ಸಿ ಎಂ ಅಂತ ಕೇಳ್ತಾ ಇದ್ರ ನಾನೆಂದೆ ಆ ಡಿ ಸಿ ಎಂ ಮಾಡ್ಬೇಕಾದ್ ಯಾರು ಮಾಡ್ಬೇಕಾಗ್ತದೆ ನೀವು ಮಾಡ್ತದ್ ಹೈಕಮಾಂಡ್ ಮಾಡ್ಬೇಕಾಗಿರೋದು ಹೈಕಮಾಂಡ್ ಹೈಕಮಾಂಡ್ ಮಾಡ್ಬೇಕಾಗಿರೋದು ಹೈಕಮಾಂಡ್ ಏನು ಮಾಡಿದ್ರು ಅದಕ್ಕೆ ಒಪ್ಕೊಂಡಿ ಹೈಕಮಾಂಡ್ ಬೇಡ ನಿನ್ ಪಕ್ಷಕ್ಕೆ ಕೆಲಸ ಮಾಡು ಅಂತ ಹೇಳಿದ್ರೆ ಆ ಪಕ್ಷದ ಕೆಲಸ ಸಿದ್ಧ ನಾನು ಪಕ್ಷನ ಸ್ಥಾಯಿ ಸಿಪಾಯಿ ನಾನು ಪಕ್ಷ ಏನ್ ಅದ್ ಕೇಳ್ತೀನಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ